ಹಾಯ್ ಫ್ರೆಂಡ್ಸ್, ಎಲ್ಲ ನನ್ನ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಶರಣ ಚಾನಲ್ಗೆ ಸ್ವಾಗತ. ತಮ್ಮೆಲ್ಲರಿಗೂ ಇಂದಿನ ಸಿಹಿ ಸುದ್ದಿ ಈರುಳ್ಳಿ, ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ನೋಡೋಣ ಬನ್ನಿ. ಉಳ್ಳಾಗಡ್ಡಿ ಬೆಲೆ ಎಷ್ಟೈತಿ ನೋಡೋಣ. ಬೆಂಗಳೂರಲ್ಲಿ ನೋಡೋಣ ಫಸ್ಟಿಗೆ. ಫಸ್ಟು ಬೆಂಗಳೂರಲ್ಲಿ ನೋಡೋಣ. ಏನಪ್ಪ ಅಂದರೆ ವೈಟ್ ಈರುಳ್ಳಿ ಅಂದರೆ ಫುಲ್ಲು ವೈಟ್ ಇದ್ದಿದ್ದು, ಚೆನ್ನಾಗಿದ್ದಿದ್ದು 680 ರೂಪಾಯಿ 50 ಕೆಜಿ ಮತ್ತು 830 ರೂಪಾಯಿ ಒಂದು ಕ್ವಾಂಟಿಟಿ. ಗರಿಷ್ಠ ಮತ್ತು ಕನಿಷ್ಠ ಬೆಲೆ. ಇದು ವೈಟ್ ಈರುಳ್ಳಿ, ಬಿಳಿ ಈರುಳ್ಳಿ ಅಂತ ಅಂತಾರೆ. ಇದನ್ನು ಶೇರ್ ಮಾಡಿದ್ದೇನೆ. ಮತ್ತು ಮಾಮೂಲಿ ಈರುಳ್ಳಿ ರೆಡ್ಡು 650 ರೂಪಾಯಿ ಒಂದು ಕ್ವಿಂಟಲು, ಚಿಕ್ಕದು ಲಾಸ್ಟ್ ಕ್ವಾಂಟಿಟಿ. ಕನಿಷ್ಠ ಗರಿಷ್ಠ ಬೆಲೆ 2200 ತನಕ ಇದೆ. ಅಂದರೆ ಮಧ್ಯಮು 1600, 1800, 1230 ರೂಪಾಯಿ ಈ ಥರ ಮಧ್ಯಮು. ಇದಿಷ್ಟು ಬೆಂಗಳೂರು ಬೆಲೆ ಈರುಳ್ಳಿ ಮಾರ್ಕೆಟ್ ಟೆಂಡರ್ ಆಗಿರುವ ರೇಟನ್ನು. ದಾವಣಗೆರೆಯಲ್ಲಿ ನೋಡೋಣ ಬನ್ನಿ. 1300, 2200 ಕನಿಷ್ಠ ಗರಿಷ್ಠ ಬೆಲೆ. ಮಧ್ಯಮ ಬೆಲೆ ನೋಡೋದಾದರೆ 1430 ರೂಪಾಯಿ, 1620 ರೂಪಾಯಿ. ಚಿಕ್ಕಬಳ್ಳಾಪುರದಲ್ಲಿ ನೋಡೋದಾದರೆ 1000 ಕನಿಷ್ಠ, 2000 ಗರಿಷ್ಠ. ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ. 1030 ರೂಪಾಯಿ ಕನಿಷ್ಠ ಬೆಲೆ. ಮಧ್ಯಮ ಬೆಲೆ ನೋಡೋದಾದರೆ 1250 ರೂಪಾಯಿ, 1630 ರೂಪಾಯಿ, 2300 ರೂಪಾಯಿ. ಮತ್ತು ಉಡುಪಿಯಲ್ಲಿ ನೋಡೋಣ ಬನ್ನಿ. 625 ರೂಪಾಯಿ ಒಂದು ಕ್ವಿಂಟಲು, 1125 ರೂಪಾಯಿ ಒಂದು ಕ್ವಿಂಟಲು, ಮತ್ತು 1330 ರೂಪಾಯಿ ಒಂದು ಕ್ವಿಂಟಲು, 1865 ರೂಪಾಯಿ ಒಂದು ಕ್ವಿಂಟಲು ಉಡುಪಿಯಲ್ಲಿ ನೋಡೋದ ಬನ್ನಿ. ಲಾಸ್ಟ್ 2000 ರೂಪಾಯಿ ತನಕ ಇದೆ. ಅರಸೀಕೆರೆಯಲ್ಲಿ ನೋಡೋಣ ಬನ್ನಿ. 330 ರೂಪಾಯಿಗೆ ಒಂದು ಕ್ವಿಂಟಲು, ಚಿಕ್ಕದು ಕನಿಷ್ಠ 1350 ರೂಪಾಯಿ, 1685 ರೂಪಾಯಿ, 2000 ರೂಪಾಯಿ ತನಕ ಇದೆ. ಬೆಳಗಾವಿಯಲ್ಲಿ ನೋಡೋಣ ಬನ್ನಿ. 500 ರೂಪಾಯಿಗೆ ಒಂದು ಕ್ವಿಂಟಲು, ಚಿಕ್ಕದು ಕನಿಷ್ಠ. ಮಧ್ಯಮ ಬೆಲೆ ನೋಡೋದಾದರೆ 1500, 2300 ತನಕ ಇದೆ. ಕಲಬುರಗಿಯಲ್ಲಿ ನೋಡೋದಾದರೆ 850 ರೂಪಾಯಿ ಕನಿಷ್ಠ. ಮಧ್ಯಮ ಬೆಲೆ ನೋಡೋದಾದರೆ 1230 ರೂಪಾಯಿ, 1650 ರೂಪಾಯಿ, 2130 ರೂಪಾಯಿ.
ಗರಿಷ್ಠ ಕನಿಷ್ಠ ಬೆಲೆಯನ್ನು ಇವತ್ತಿನ ಶೇರ್ ಮಾಡಲಾಗಿದೆ. ರಾಯಚೂರಲ್ಲಿ ನೋಡೋಣ ಬನ್ನಿ. 830 ರೂಪಾಯಿ ಕನಿಷ್ಠ, ಮಧ್ಯಮ ಬೆಲೆ 1230, 1680 ರೂಪಾಯಿ, 2000 ತನಕ ಇದೆ. ಇದಿಷ್ಟು ಇವತ್ತು ಕರ್ನಾಟಕ ಬೆಲೆ. Thank you.